ಉದ್ಧಾರ ಆಗ್ಬೇಕಂತ ನಮ್ಮ ಭಾವನೆ. ಇಲ್ಲಿ ಬಂದು ಒಂದು ಸೆಟ್ ಆಗುದಂತ ನೋಡಿದ್ರೆ ಒಂದು ಕೂಡ ಸೆಟ್ ಆಗುದಿಲ್ಲ, ಯಾರು ಕೂಡ ಬೀಳಲ್ಲ. ಇಷ್ಟು ಒಳ್ಳೆ ಡ್ರೆಸ್ ಹಾಕಿ ನಮ್ಗೆ ವೇಸ್ಟ್, ಏನು ಸಿಗುದಿಲ್ಲ. ಹ್ಯಾಪಿ ನ್ಯೂ ಇಯರ್ ಅಲ್ಲಿ ಒಂದು ಎಂಜಾಯ್ ಮಾಡ್ಲಿಕ್ಕೆ ಫ್ರೆಂಡ್ಸ್ ನೊಟ್ಟಿಗೆ ಬಂದದ್ದು. ಇಲ್ಲಿ ನಾವು ಗ್ರಹಿಸಿದಷ್ಟು ಜಾಸ್ತಿ ಜನ ಇದ್ದಾರೆ, ತುಂಬಾ ಜನ ಇಲ್ಲಿದ್ದಾರೆ. ನಮ್ಗೆ ಇಲ್ಲಿ ಸಂತೋಷದೊಂದಿಗೆ ಬೆಳಕು ಬಂದಿದೆ ನಮಗೆ. ಇಲ್ಲಿ ನಾವು ಆಚರಿಸುತ್ತಿದೆ ಹ್ಯಾಪಿ ನ್ಯೂ ಇಯರ್ ಅಡ್ವಾನ್ಸ್. ಜೋಶಿದೆ ಅಂದ್ರೆ ನಮಗೆ ನ್ಯೂ ಇಯರ್ ಅಲ್ಲ, 23ರಲ್ಲಿ ಏನಾದ್ರೂ ತಾಳ್ಮೆಯಾಗಿ ಹೋಗಿದೆ, ಇನ್ನಾದ್ರೂ ನಾವು ಉದ್ಧಾರ ಆಗ್ಬೇಕಂತ ನಮ್ಮ ಭಾವನೆ. ಇಲ್ಲಿ ಬಂದು ಒಂದು ಸೆಟ್ ಆಗುದಂತ ನೋಡಿದ್ರೆ ಒಂದು ಕೂಡ ಸೆಟ್ ಆಗುದಿಲ್ಲ, ಯಾರು ಕೂಡ ಬೀಳಲ್ಲ. ಇಷ್ಟು ಒಳ್ಳೆ ಡ್ರೆಸ್ ಹಾಕಿ ನಮ್ಗೆ ವೇಸ್ಟ್, ಏನು ಸಿಗುದಿಲ್ಲ. ಇಲ್ಲಿಗೆ 3 ರೌಂಡ್ ಆಯ್ತು. ಇನ್ನು 12 ಗಂಟೆ ಆಗುವಾಗ ಒಂದು 10 ರೌಂಡ್ ಹೊಡಿಬೇಕಂತ ನಮ್ಮ ಎಲ್ಲರ ತೀರ್ಮಾನ. ತೀರ್ಮಾನದೊಂದಿಗೆ ನಾವು ಬದ್ಧರಾಗಿರ್ತೇವೆ. ಇದು ನಮ್ದಲ್ಲ, ನಮ್ದು ಇಷ್ಟು 5 ಜನ.
ನಮ್ಮ ಗ್ಯಾಂಗ್ ಅಲ್ಲಿ ಒಂದ್ ಸ್ವಲ್ಪ ಹೀಗೆವೆ, ಅವು ಹುಚ್ಚರಾಗಿ ಮಾಡುದು ಅಡ್ಜಸ್ಟ್ ಮಾಡಿದೀವಿ ತುಂಬಾ ಸಲ.
ಮೊಹಮ್ಮದ್ ರಮೀಜ್, ಮೊಹಮ್ಮದ್ ರಮೀಜ್. ಹಾ, ಮಂಗಳೂರಿಂದನೇ ಬರ್ತಾ ಇದ್ದೀವಿ. ನಮಗೆ ಮಂಗಳೂರಿಂದ ಇದಕ್ಕೇನೆ ಬೇಕಾಗಿ ಇಲ್ಲಿಗೆ ಬಂದಿದ್ದೇವೆ, ಚರ್ಚ್ ಸಿಟಿಗೆ ಬೇಕಾಗಿ. ಒಳ್ಳೆ ಬೆಂಗಳೂರಲ್ಲಿ ಒಂದು ಕರ್ನಾಟಕ ರಾಜ್ಯದಲ್ಲಿ ನಮಗೆ ಒಂದು.